ನೀ ಕರಿತಾರಂತ.
ಏ, ಯಾವನ ಹೊಟ್ಟಿಗನ್ನ ತಿಂತೀರಿ, ಏನ್ ತಿಂತೀರಿ? ಏ.
ನೋಡಿದ್ರಲ್ಲ ವೀಕ್ಷಕರೇ, Music Mailari ಎಂದೇ ಖ್ಯಾತರಾಗಿರುವ uttarakarnatakaದ ಆ ಹೆಸರಾಂತ ಜಾನಪದ ಗಾಯಕ ಮೈಲಾರಿ ಅವರ ಮೇಲೆ ಒಂದು ಸ್ಟೇಜ್ ಕಾರ್ಯಕ್ರಮವನ್ನ ಕೊಡುತ್ತಿರ್ತಕ್ಕಂತಹ ಸಂದರ್ಭದಲ್ಲಿ Music Mailari ಹಾಗೂ ಉಳಿದಂತಹ ಕಲಾವಿದರು ಒಂದು ಯಾವುದೋ ಒಂದು ಊರಲ್ಲಿ ಸ್ಟೇಜ್ ಕಾರ್ಯಕ್ರಮವನ್ನ ಕೊಡ್ತಿರ್ತಕ್ಕಂತಹ ಸಂದರ್ಭದಲ್ಲಿ Music Mailari ಅವರು ಮಾತನಾಡತಕ್ಕಂತಹ ಸಂದರ್ಭದಲ್ಲಿ ಅವರ ಮುಖಕ್ಕೆ ಯಾರೋ ಒಬ್ರು ಕಲ್ಲನ್ನ ಎಸೆದಿದ್ದಾರೆ ಸ್ನೇಹಿತರೆ. ಇಂತಹ ಅಮಾನವೀಯ ಕೃತ್ಯವನ್ನ ಎಸಗಿದ್ದಾರಲ್ಲ ಸ್ನೇಹಿತರೆ, ಇದಕ್ಕೆ ಏನ್ ಬೇಕು ಹೇಳಿ? ಕಲಾವಿದರನ್ನ ಬೆಳೆಸುವುದನ್ನ ಬಿಟ್ಟು ಈ ರೀತಿ ಆ ಒಂದು ಕಲಾವಿದರಿಗೆ ಅವಮಾನ ಮಾಡಿರುವುದು ಎಷ್ಟು ಸರಿ ಹೇಳಿ ಸ್ನೇಹಿತರೆ? ಈ ಹಿಂದ್ಗಡೆ ಬಾಳು ಬೆಳಗುಂದಿ ಅವರಿಗೂ ಕೂಡ ಕಲ್ಲನ್ನ ಎಸೆಯಲಾಗಿತ್ತು. ಇನ್ನು ಕಲಾವಿದರನ್ನ ಗೌರವಿಸುವುದು ಬಿಟ್ಟು ಈ ರೀತಿಯಾದ ಕೃತ್ಯಗಳನ್ನ ಮಾಡ್ತಾರಲ್ಲ, ಇಂಥವರಿಗೆ ಏನ್ ಹೇಳ್ಬೇಕು ಹೇಳಿ ಸ್ನೇಹಿತರೆ, ನೋಡೋಣ. ಸ್ನೇಹಿತರೆ, ಕಲಾವಿದರನ್ನ ಯಾವತ್ತಿಗೂ ಅವಮಾನಿಸಬೇಡಿ, ಅವರ ಕಲೆಗೆ ಬೆಲೆಯನ್ನ ಕೊಟ್ಟು ನೋಡಿ ಸ್ನೇಹಿತರೆ. ಧನ್ಯವಾದಗಳು.